ಶ್ರೀ ಗುರುಭ್ಯೋ ನಮಃ. ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Ram Srikanth Teja. ಇವತ್ತು ವಿಪರೀತ ರಾಜಯೋಗ ಅಂತಕ್ಕಂಥ ಒಂದು ವಿಷಯದ ಬಗ್ಗೆ ನಾನು ಮಾತಾಡ್ತೇನೆ. ನನ್ನ ಬಳಿ ಒಂದು ಜಾತಕ ಇದೆ. 9ನೇ ತಾರೀಕು ಜನವರಿ 1983ನೇ ವರ್ಷದಲ್ಲಿ ಜನನಾಗಿದ್ದಾರೆ. ಬೆಳಿಗ್ಗೆ 7:15ಕ್ಕೆ ಅವರು ಹುಟ್ಟಿದಂಥ ಸಮಯ. ಈ ಜಾತಕದ ಮೂಲದವರು ಎಲ್ಲಿ ಇದೆ, ಗಲ್ಫ್ ಕಂಟ್ರೀಸ್ನಲ್ಲಿ ಇರ್ತಕ್ಕಂಥವ್ರು. ಸೊ ಇವ್ರ ಜಾತಕದಲ್ಲಿ ವಿಪರೀತ ರಾಜಯೋಗ ಇರ್ತಕ್ಕಂಥದ್ದಾದ್ರಿಂದ ಹೇಗಿರುತ್ತೆ ಅಂತಕ್ಕಂಥದ್ದು ನಾನು ವಿಶ್ಲೇಷಣೆ ಮಾಡ್ತೇನೆ. ಇವ್ರದ್ದು ತುಲಾರಾಶಿ ಆಗುತ್ತೆ, ಧನುರ್ಲಗ್ನ ಇದೆ, ಮತ್ತು ವಿಶಾಖ ನಕ್ಷತ್ರ ಮೂರನೇ ಪಾದ. ಇವರ ಜನ್ಮ ಲಗ್ನ ಧನುರ್ಲಗ್ನ ಆಗಿದೆ. ನೋಡಿ, ಲಗ್ನಾಧಿಪತಿ ಗುರು ವೃಶ್ಚಿಕ ರಾಶಿನಲ್ಲಿ 12ನೇ ಮನೆಯಲ್ಲಿ ಕೂತ್ಕೊಂಡಿದ್ದಾರೆ. ಅದು 12ನೇ ಮನೆ ಅಂತಕ್ಕಂಥದ್ದು ವ್ಯಯಸ್ಥಾನ ಅಂತ ತೋರಿಸುತ್ತೆ. ಆದರೆ ಆ ಮನೆಯ ಅಧಿಪತಿಯಾಗಿರ್ತಕ್ಕಂಥ ಕುಜಗ್ರಹರು, ಮಂಗಳ ಗ್ರಹರು ದ್ವಿತೀಯ ಭಾವದ ಮಕರ ರಾಶಿಯಲ್ಲಿ ಕುಜಗ್ರಹರು ಅತ್ಯಂತ ಉಚ್ಚಾಯ ಸ್ಥಿತಿಯಲ್ಲಿದ್ದಾರೆ. ಅಂದರೆ ಮಕರದಲ್ಲಿ ಮಂಗಳ ಗ್ರಹರು ಅತ್ಯಂತ ಉಚ್ಚ ಸ್ಥಿತಿಯಲ್ಲಿದ್ದಾರೆ. ಆ ಮನೆಯ ದ್ವಿತೀಯ ಭಾವದ ಮಕರ ರಾಶಿಯ ಅಧಿಪತಿ ತುಲಾ ರಾಶಿನಲ್ಲಿ ಉಚ್ಚರಾಗಿದ್ದಾರೆ. ಇದೊಂದು ಅದ್ಭುತವಾಗಿರ್ತಕ್ಕಂಥ ಸಂಯೋಜನೆ. ನೋಡಿ, ತುಲಾರಾಶಿಯಲ್ಲಿ ಇರ್ತಕ್ಕಂಥ ಶುಕ್ರಗ್ರಹರು, ತುಲಾರಾಶಿಯ ಅಧಿಪತಿಯಾಗಿರ್ತಕ್ಕಂಥ ಶುಕ್ರಗ್ರಹರು ದ್ವಿತೀಯ ಭಾವದಲ್ಲಿ ಉಚ್ಚ ಮಂಗಳನ ಜೊತೆ ಸಂಯೋಜನೆಯಲ್ಲಿದ್ದಾರೆ. ನೋಡಿ, ದ್ವಿತೀಯ ಭಾವದಲ್ಲಿ ಉಚ್ಚರಾಗಿರ್ತಕ್ಕಂಥ ಮಂಗಳ ಗ್ರಹರ ಜೊತೆ ಶುಕ್ರಗ್ರಹರು ಹಾಗೂ ಬುಧಗ್ರಹರು ಸ್ಥಿತರಾಗಿದ್ದಾರೆ. ಉಚ್ಚತ್ವ ಇರ್ತಕ್ಕಂಥ ಗ್ರಹಗಳ ಸಂಯೋಜನೆಯಲ್ಲಿ ಎಲ್ಲ ಗ್ರಹಗಳು ಕೂಡ ಉಚ್ಚತ್ವವನ್ನು ಗಳಿಸಿಕೊಳ್ತದೆ. ಇಲ್ಲಿ ನಾವು ವಿಶೇಷವಾಗಿ ನೋಡಬೇಕಾಗಿರ್ತಕ್ಕಂಥದ್ದು ಏನಂದರೆ, ಇವರ ಜನ್ಮ ಲಗ್ನದಲ್ಲಿ ಸೂರ್ಯಗ್ರಹರು ಸ್ಥಿತರಾಗಿದ್ದಾರೆ. ಆ ಜೊತೆಗೆ ಸೂರ್ಯಗ್ರಹರ ಜೊತೆಗೆ ಜನ್ಮ ಲಗ್ನದಲ್ಲಿ ಕೇತು ಗ್ರಹರು ಕೂಡ ಸ್ಥಿತರಾಗಿದ್ದಾರೆ. ವಿಶೇಷ ಏನಂದರೆ, ಹೇಗೆ ವಿಪರೀತ ರಾಜಯೋಗ ಒಂದು ಫೈನಾನ್ಸ್ ಫ್ಯಾಕ್ಟರ್ ನೋಡ್ತೇವೆ, ಮತ್ತು ಪ್ರೊಫೆಷ್ನಲ್ ಫ್ಯಾಕ್ಟರ್ ನೋಡಿದಾಗ ಇವರಿಗೆ ದಶಮ ಅಂತಕ್ಕಂಥದ್ದು ವೃತ್ತಿಸ್ಥಾನ, ಕೀರ್ತಿಯನ್ನು ತಂದುಕೊಡ್ತಕ್ಕಂಥ ಸ್ಥಾನ, ಉನ್ನತ ಅಧಿಕಾರವನ್ನು, ಉನ್ನತವಾಗಿರ್ತಕ್ಕಂಥ ಸ್ಥಾನಮಾನಗಳ ಮನೆ ಅಂದರೆ ಅದು ದಶಮ. ಆ ದಶಮಾಧಿಪತಿ ಉಚ್ಚ ಮಂಗಳನ ಸಂಯೋಜನೆಯಲ್ಲಿ ದ್ವಿತೀಯ ಭಾವದಲ್ಲಿ ಇದ್ದಾರೆ. ಅಂದರೆ ಹಣಕಾಸಿಗೆ ಸಂಬಂಧಪಟ್ಟಂಥ ನಾವು ನೋಡ್ತಕ್ಕಂಥ ರೀತಿ ಕೋಟಿ ಕೋಟಿ ಹಣವನ್ನು ನೋಡ್ತಕ್ಕಂಥವ್ರು. ಮಂತ್ಲಿ ಮಂತ್ಲಿನೂ ಇವ್ರದ್ದು ಬಹುಶಃ ಸಂಬಳನೇ ಅದೆಷ್ಟೋ ಲಕ್ಷಗಳೇ ಬರ್ತಕ್ಕಂಥದ್ದು ಇರುತ್ತೆ. ಆ ರೀತಿ ವಿಶೇಷವಾಗಿ ವಿಶೇಷ ರಾಜಯೋಗವನ್ನು, ವಿಪರೀತ ರಾಜಯೋಗವನ್ನು ತೋರಿಸ್ತಕ್ಕಂಥ ಜಾತಕ ಇದಾಗಿದೆ. ಮತ್ತು ಇಲ್ಲಿ ನೋಡಿ, ಚಂದ್ರಗ್ರಹರು ಇವರ ಜನ್ಮ ರಾಶಿಯಾಗಿರ್ತಕ್ಕಂಥ ತುಲಾ ರಾಶಿಗೆ ಆ ರಾಶಿಯ ಒಳಭಾಗದಲ್ಲೇ ಚಂದ್ರಗ್ರಹರು ಶನಿಯ ಜೊತೆ ಸಂಯೋಜನೆಯಲ್ಲಿರ್ತಕ್ಕಂಥದ್ದು. ತುಲಾ ರಾಶಿನಲ್ಲಿ ಶನಿಗ್ರಹರು ಅತ್ಯಂತ ಉಚ್ಚಾಯ ಸ್ಥಿತಿಯಲ್ಲಿ ಪಾಸಿಟಿವ್ ಆಗಿರ್ತಾರೆ. ಶನಿಗ್ರಹರ ಸಂಯೋಜನೆಯಲ್ಲಿ ಚಂದ್ರ ಇರ್ತಕ್ಕಂಥದ್ದು ಏನು ತೋರಿಸುತ್ತೆ? 11ನೇ ಮನೆಯಲ್ಲಿ ಅತ್ಯಂತ ಲಾಭ. ಸಾಮಾನ್ಯವಾಗಿ ಚಂದ್ರ ಶನಿ 11ನೇ ಮನೆಯಲ್ಲಿ ಕೂತ್ಕೊಂಡಿದ್ದಾರೆ. 10ನೇ ಮನೆಯಲ್ಲಿ ದಶಮ ಏನಿದೆ ಬುಧನ ಮನೆ. ಸೊ ಇವರು ಹಣಕಾಸು ವಹಿವಾಟು ಮಾಡ್ತಕ್ಕಂಥ ದೊಡ್ಡ ಕ್ಷೇತ್ರದಲ್ಲಿ ನೋಡಿ ಅವರು ದುಬೈ ಕಂಟ್ರಿನಲ್ಲಿ ವಿಶೇಷವಾಗಿ ಅಂತಾರಾಷ್ಟ್ರೀಯ ಮಟ್ಟದ ಯಾವುದೋ ಒಂದು ಬ್ಯಾಂಕಿಂಗಲ್ಲಿ ಉನ್ನತ ಮಟ್ಟದ ಅಧ್ಯಕ್ಷೀಯ ಹುದ್ದೆನ ಕಾರ್ಯನಿರ್ವಹಣೆ ಮಾಡ್ತಕ್ಕಂಥ ಹುದ್ದೆಯೆಲ್ಲ ಕೂತ್ಕೊಂಡಿದ್ದಾರೆ. ಅಂದರೆ ಇವರ ಮಾಸಿಕ ವೇತನವೇ ಅದೆಷ್ಟೋ ಲಕ್ಷ ಅಂತ ಹೇಳಿದರೆ ನಮಗೆ ನಿಖರವಾಗಿ ಹೇಳಲಿಕ್ಕೆ ಗೊತ್ತಿಲ್ಲ, ಬಟ್ ಅದೆಷ್ಟೋ ಲಕ್ಷಗಳನ್ನ ಪಡ್ಕೊಳ್ತಕ್ಕಂಥವ್ರು. ಈ ಜಾತಕನ ಅವರ ಒಬ್ಬರು ರಿಲೇಟಿವ್ ಪೇರೆಂಟ್ಸ್ ನನ್ನ ಗಮನಕ್ಕೆ ತಂದಿದ್ದರು. ನನಗೆ ನೋಡಿ ಒಂದು ಕ್ಷಣ ಅವಕ್ಕಾದೆ, ಅಷ್ಟು ವಿಭಿನ್ನವಾಗಿರ್ತಕ್ಕಂಥ ಒಂದು ಜಾತಕ. ಆದರೆ ಹಣಕಾಸು ಹಾಗೂ ವೃತ್ತಿ ಜೀವನದಲ್ಲಿ ಎಷ್ಟು ಏಳಿಗೆಯನ್ನು ಇವರು ನೋಡ್ತಾರೆ, ಅಷ್ಟೇ ವ್ಯತಿರಿಕ್ತವಾಗಿ ಇವರು ನೋಡಿ ಜನ್ಮಲಗ್ನಾಧಿಪತಿ ಗುರು ವ್ಯಯಭಾವದಲ್ಲಿ ಇರೋದರಿಂದ, ಜೊತೆಗೆ ಜನ್ಮಲಗ್ನದಲ್ಲಿ ಸೂರ್ಯನ ಜೊತೆ ಕೇತುವೂ ಇರೋದರಿಂದ ಎಲ್ಲವೂ ಇದ್ದು ಕೆಲವು ಸಂದರ್ಭದಲ್ಲಿ ಐಶ್ವರ್ಯ, ಅಂತಸ್ತು, ಪರಮಾಧಿಕಾರ ಎಲ್ಲವೂ ಇದ್ದರೂ ಕೂಡ ಕೆಲವು ಸಂದರ್ಭದಲ್ಲಿ ತನ್ನನ್ನೇ ತಾನು ಏನೂ ಇಲ್ವೇನೋ ಅನ್ನೋ ಥರ ಇರ್ತಾರೆ. ಎಷ್ಟೊಂದು ವಿಸ್ಮಯ, ಇಷ್ಟೊಂದು ಆಶ್ಚರ್ಯ ಅನಿಸುತ್ತಲ್ವೇ, ಎಲ್ಲವೂ ಇದೆ, ಏನೂ ಇಲ್ಲ ಅಂತಕ್ಕಂಥದ್ದು. ಜೊತೆಗೆ ಸಪ್ತಮ ಭಾವದಲ್ಲಿ ರಾಹುವು ಕೂಡ ಸ್ಥಿತರಾಗಿರೋದ್ರಿಂದ ವೈವಾಹಿಕ ಬದುಕಿನಲ್ಲಿ ಕೂಡ ಇವರಿಗೆ ಅಷ್ಟು ಸಂತೋಷ ಅಂತಕ್ಕಂಥದ್ದು ಕೂಡ ಕಾಣಿಸೋದಿಲ್ಲ. ಅಂದರೆ ಇವರಿಗೆ ಎಲ್ಲವೂ ಇದ್ದು ಕೋಟಿ ಕೋಟಿ ಹಣ ಇರಲಿಕ್ಕೆ ಉನ್ನತ ಮಟ್ಟದ ಸ್ಥಾನ, ಅಧಿಕಾರ ಎಲ್ಲ ಇದ್ದರೂ ಕೂಡ ಇವರಿಗೇನು ಕಾನ್ಸಂಟ್ರೇಷನ್, ಒಂದು ರೀತಿಯಲ್ಲಿ ಬದುಕಲಿಕ್ಕೆ ಎಲ್ಲ ಇದ್ದರೂ ಕೂಡ ನೆಮ್ಮದಿಗೆ ಭಂಗ ಅಂತಕ್ಕಂಥದ್ದು ತೋರಿಸ್ತಾ ಇದೆ. ಅದನ್ನು ಸರಿ ಮಾಡ್ಕೊಳ್ತಕ್ಕಂಥ ಒಂದು ವಿಧಾನ ಇದೆ. ಯಾವ ಯಾವ ಗ್ರಹಗಳ ಆ್ಯಕ್ಟಿವೇಶನ್ ಹೇಗೆ ಮಾಡ್ಕೋಬೇಕು ಅಂತಕ್ಕಂಥ ಒಂದು ತಂತ್ರಗಳು ಇದೆ. ಅದೆಲ್ಲವೂ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಎಲ್ಲವೂ ಕೂಡ ಇದೆ. ಸೊ ಆ ಕಾರಣ ನಿಮಿತ್ತ ಅವ್ರ ಪೋಷಕರು ನನ್ನ ಗಮನಕ್ಕೆ ತಂದಿದ್ದರು. ಸೊ ಇದು ದುಬೈ ಮೂಲದ, ಬಹುಶಃ ಅವರು ಕರ್ನಾಟಕದ ಜನ, ಅವರು ದುಬೈನಲ್ಲಿ ಸೆಟ್ಲ್ ಆಗಿದ್ದಾರೆ. ಬಟ್ ಅಂತಾರಾಷ್ಟ್ರೀಯ ಮಟ್ಟದ ದೊಡ್ಡ ಸಂಸ್ಥೆಯಲ್ಲಿ, ಹಣಕಾಸು ವಹಿವಾಟು ಸಂಸ್ಥೆಯಲ್ಲಿ CEO level, ಅಂದರೆ ಅವರು ದೊಡ್ಡ ಪರಮಾಧಿಕಾರವನ್ನು ಹೊಂದಿರತಕ್ಕಂಥವ್ರು. ಇವ್ರ ಜಾತಕದಲ್ಲಿ ಕೂಡ ನೋಡಿದಾಗ ಸ್ಪಷ್ಟವಾಗಿ ಗೋಚರಿಸ್ತದೆ, ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದ ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ದೊಡ್ಡ ಸ್ಥಾನದಲ್ಲಿ ಇದ್ದಾರೆ ಅಂತಕ್ಕಂಥದ್ದು ನಮಗೆ ಸ್ಪಷ್ಟವಾಗಿ ಕಾಣಿಸ್ತದೆ. ನೋಡಿ, ವಿಪರೀತ ರಾಜಯೋಗ ಇವರಿಗಿದೆ. ಇವ್ರ ಜಾತಕ ನೋಡಿದಾಗ ಅದ್ಭುತವಾಗಿ ಎರಡು ಗ್ರಹಗಳ ಉಚ್ಚತ್ವ ಮತ್ತು ಕೆಲವು ಗ್ರಹಗಳು ಅಲ್ಲಿ ಕನೆಕ್ಟ್ ಆಗಿರೋದ್ರಿಂದ ಬಹುಶಃ ಒಂದು 3ರಿಂದ 5 ಗ್ರಹಗಳು ವಿಶೇಷವಾದ ಶಕ್ತಿಯನ್ನು ಹೊಂದಿ ವಿಶೇಷ ವಿಪರೀತವಾಗಿರ್ತಕ್ಕಂಥ ರಾಜಯೋಗವನ್ನು ತಂದುಕೊಟ್ಟಿದೆ ಬಂಧುಗಳೇ. ಸೊ ನಿಮ್ಮ ನಿಮ್ಮ ಜಾತಕದಲ್ಲಿ ಕೂಡ ಇಂಥದ್ದೇನಾರು ಇದ್ದರೆ ನೋಡ್ಕೊಳ್ಳಿ, ಯಾವ ವೇನಲ್ಲಿ ಹೋದರೆ ನಿಮ್ಮ ಭವಿಷ್ಯ ಅದ್ಭುತವಾಗಿ ಇರ್ತದೆ ಅಂತಕ್ಕಂಥದ್ದನ್ನು ತಿಳ್ಕೊಳ್ಳಿಕ್ಕೆ ಸಾಧ್ಯ ಇದೆ. ಸೊ ಇದು ಎಸ್ಟ್ರಾಲಜಿ ಅಂತಕ್ಕಂಥ ಒಂದು ಇಂಡಿಕೇಷನ್. ಇದು ಹೇಗೆ ಯಾವ ದಾರಿಯಲ್ಲಿ ಹೋದರೆ ನಮಗೆ ಗುರಿ ಮುಟ್ಟಲಿಕ್ಕೆ, ಅದ್ಭುತವಾದ ಒಂದು ಸಾಧನೆ ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥದ್ದೊಂದು ಸೂಕ್ಷ್ಮತೆಯನ್ನು ತಿಳ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ ಬಂಧುಗಳೇ. ನಮಸ್ಕಾರ.